ಶರಣಬಸಪ್ಪ ಬರೀ ಸಂತಾನ ಮಾತ್ರ ಕೊಟ್ಟಿಲ್ಲ, ಸಂತಾನ ಕೊಟ್ಟಿದ್ದಾನೆ, ದನಕನಕಾದಿಗಳನ್ನು ಕೊಟ್ಟಿದ್ದಾನೆ, ರೋಗ ಕಳೆದಿದ್ದಾನೆ. ದೇಹಿ ಅಂತ ತಿಳ್ಕೊಂಡು ಯಾರ ಬರಲಿ, ಅದರಲ್ಲೂ ಬಡವರ ಮೇಲೆ ಬಹಳ ಪ್ರೀತಿ ಶರಣಬಸಪ್ಪ. ಕಲಬುರಗಿ ಒಳಗ ಒಬ್ಬಳು ಬಡವಿ ಇದ್ದಳು. ಆಕೆಗೂ ಕೂಡ ಮದುವೆಯಾಗಿ ಸುಮಾರು ವರ್ಷ ಆಗಿತ್ತು, ಬಹಳಷ್ಟು ವರ್ಷ ಆಗಿತ್ತು ಮದುವೆಯಾಗಿ, ಮಕ್ಕಳಿರಲಿಲ್ಲ, ಬಹಳ ಬಡತನದ ಸಂಸಾರ. ಗೊತ್ತಿತ್ತು ಶರಣಬಸಪ್ಪನವ್ರ ಹತ್ರ ಹೋದ್ರೆ ಸಾವಿರ ರೂಪಾಯಿ ಕೊಟ್ರೆ ಮಕ್ಕಳು ಕೊಡ್ತಾರ ಅನ್ನೋದು ಗೊತ್ತಿತ್ತು. ಸಾವಿರ ರೂಪಾಯಿ ಕೊಡ್ಲಿಕ್ಕೆ ಯೋಗ್ಯತೆ ಇರಲಿಲ್ಲ. ಹೆಂಗೆ ಮಾಡಬೇಕು? ಅವ್ರದ್ದು ರೂಲ್ಸ್ ಅದ, ಆ ರೂಲ್ಸ್ ಬಿಟ್ಟು ಅವ್ರು ಕೊಡೋದಿಲ್ಲ. ಹೆಂಗೆ ಮಾಡೋದಂತ ವಿಚಾರ ಬಂದು ಮತ್ತೊಂದು ಮನಸ್ಸಂತದ, ಶರಣಬಸಪ್ಪ ದೇವರಾಗ್ಯಾನ, ದೇವರದನ ಎಲ್ಲರ ಪಾಲಿಗೆ ಒಂದ್ಸಲ ಹೋಗಿ ಕೇಳೋದ್ರಾಗ ಏನ್ ತಪ್ಪದ, ಕೇಳಿ ನೋಡೋದ್ರಾಯ್ತಲ್ಲ ಅಂತ ತಿಳ್ಕೊಂಡು ಶರಣ ಬಸಪ್ಪನವ್ರ ಹತ್ರ ಬಂದು ಅವರಿಗೆ ನಮಸ್ಕಾರ ಮಾಡಿ, ಅಪ್ಪ ಅಮ್ಮ ಮುಂದೆ ಬರೀ, ಚೇರದೋ ಬರೀ, ಇಲ್ಲಿ ಮುಂದೆ ಬರೀ, ಮಕ್ಕಳು ತಗೊಂಡು ನಿಂತೀರಿ ಬರೀ, ಚೇರ್ ಇಲ್ಲಿ ಇಲ್ಲಿ ಮನ್ಸದ ಮೇಲೆ ಕೂಟ್ರಿ, ಈ ಕಡೆ ಚೇರವ ಈ ಕಡೆ ಬರೀ. ಅಪ್ಪ ಮದುವೆ ಆಗಿ ಸುಮಾರು ವರ್ಷ ಆಗ್ಯದ, ನನಗೂ ಮಕ್ಕಳಿಲ್ಲ. ನಿಮ್ಮ ಪದ್ಧತಿ ಕೇಳಿ ನಾನು ಸಾವಿರ ರೂಪಾಯಿ ಕೊಟ್ರೆ ಗಂಡು ಸಂತಾನ ಕೊಡ್ತೀರಂತ, ಐನೂರು ರೂಪಾಯಿ ಕೊಟ್ರೆ ಹೆಣ್ಣು ಸಂತಾನ ಕೊಡ್ತೀರಂತ. ಐನೂರಲ್ಲ ಐದು ಪೈಸಾನೂ ಕೊಡ್ತಕ್ಕಂಥ ಯೋಗ್ಯತೆ ನನಗಿಲ್ಲ, ಆದ್ರೆ ಮಕ್ಕಳರೇ ಬೇಕಾಗ್ಯಾವ ನನಗೆ, ಹೆಂಗ ಮಾಡ್ಲಿ ಭಗವಂತ? ಶರಣರಂತಾರೆ, ನೋಡಮ್ಮ, ಇದು ಸಾವಿರ ರೂಪಾಯಿ ಕೊಡೋದು ಐನೂರು ಕೊಡೋದು ನಾನು ಮಾಡಿದ್ದಲ್ಲ, ನಾನು ಮಾಡಿದ್ದಲ್ಲ, ಭಗವಂತನ ನನಗೆ ಅಪ್ಪಣೆ ಕೊಟ್ಟಿದ್ದದ. ಭಗವಂತನ ಅಪ್ಪಣೆ ಪ್ರಕಾರ ಅದು ಬೋರ್ಡ್ ಹಾಕಿನ್ಯವ, ನೀವು ಕೊಟ್ಟ ರೊಕ್ಕ ದಾಸೋಹಕ್ಕೆ ಹೋಗ್ತದವ, ನನ್ನ ಸ್ವಂತಕ್ಕಲ್ಲ. ಯಪ್ಪ ನನಗೆ ರೊಕ್ಕ ಕೊಡು ತಾಕತ್ತಿಲ್ಲ, ಹೆಂಗ ಮಾಡ್ಲಿ? ಆಯ್ತವ ನೋಡೋಣ, ಸಮಯ ಬಂದಾಗ ನಿನ್ನ ಬಲ್ಲಿ ರೊಕ್ಕ ಬಂದಿತ್ತು, ರೊಕ್ಕ ಬಂದಾಗ ಬಾ, ನನ್ನ ಹತ್ರ ರೊಕ್ಕ ಇಲ್ಲಾರ ನಾ ಏನು ಮಾಡೋಕ್ಕಾಗೋದಿಲ್ಲ. ಅಪ್ಪ ಅಂದ್ರೆ ಹೆಂಗ್ರಿ ಬಡವರಿಗೆ ಹೆಂಗ? ಅಲ್ವಾ, ಬಡವರು ಶ್ರೀಮಂತರು ನನಗೇನು ಸಂಬಂಧ ಇಲ್ಲ, ನನಗೆ ಬಡವರು ಅಷ್ಟೇ ಶ್ರೀಮಂತರು ಅಷ್ಟೇ. ಒಂದು ನಿಯಮ ಮಾಡಿ ಅಂದ್ರೆ ಆ ನಿಯಮಕ್ಕೆ ಎಲ್ಲರೂ ಕೂಡ ಒಳಪಟ್ಟವ್ರೆ. ಹೆಂಗಾರ ಮಾಡಿ ಸಾವಿರ ರೂಪಾಯಿ ಕೂಡಿಸ್ಕೊಂಡು ಬಾ, ಆ ಕೂಡಿಸೋ ಶಕ್ತಿನೂ ನೀನ ಕೊಡ್ಬೇಕು ಭಗವಂತ ಅಂತಾಳೆ. ಸಾವಿರ ರೂಪಾಯಿನ ಕೂಡಿಡಬೇಕು ಅಂದ್ರೆ ಅಂತ ಒಂದು ಅದ್ಭುತ ಶಕ್ತಿ ನೀನ ಕೊಡಬೇಕು ಅಂದಾಗ ಆಯ್ತು ರವ ದೇವರದನ್ನು ಹೋಗು ಒಂದು ಕಳಿಸಿಬಿಟ್ರು. ಕೆಲವಷ್ಟು ದಿನ ಕಳಿತು, ಪ್ರಸಂಗ ಹಿಂಗ ಬರ್ತದ ಕಲಬುರಗಿ ಒಳಗೆ, ಧೋವಂತ ಮಳಿ ಹತ್ತಿ ಬಿಟ್ಟದ. ಎಷ್ಟು ದಿನ ಹತ್ತದ ಮಳಿ ಅಂದ್ರೆ ತಿಂಗಳಾನ್ಗಟ್ಲೆ ಮಳಿ ಹತ್ತಿ ಬಿಟ್ಟದ. ನಿತ್ಯ ನಿರಂತರ ಶರಣ ಬಸಪ್ಪನವರ ಮಹಾಮನೆ ಒಳಗೆ ದಾಸೋಹ ನಡಿಬೇಕು.
ಒಂದ ಇಪ್ಪತ್ತು ದಿನ ಮಳಿ ಆಯಿತು. ಆದ ಕೂಡಲೇ ದಾಸೋಹ ಮನೆ ಕೆಲಸ ಮಾಡೋರು ಶರಣ ಬಸಪ್ಪನವ್ರಿಗೆ ಬಂದಂತಾರ, ಅಪ್ಪವ್ರ ಇನ್ನೊಂದು ನಾಲ್ಕೈದು ದಿನ ಆದ್ರೆ ಮುಂದೆ ದಾಸೋಹಕ್ಕೆ ಕಟ್ಟಿಗಿಲ್ಲ, ಕುಳ್ಳಿಲ್ಲ, ಎಲ್ಲ ತೊಯ್ದು ತಪ್ಪಲೆ ಆಗಿಬಿಟ್ಟವ, ಒಲಿ ಬಂದಾಗ್ತದ ನೋಡ್ರಿ. ಹೌದಾ, ಒಲಿ ಬಂದಾಗ್ತದ? ಹೌದ್ರಪ್ಪ, ದಾಸೋಹ ನಡೆಸುವಂಗೆ ಇಲ್ಲ, ಒಂದು ಒಣಕಟ್ಟಿಗಿಲ್ಲ, ಒಂದು ಕುಳ್ಳಿಲ್ಲ, ಹೆಂಗ ಮಾಡಬೇಕು? ಅವಾಗ ಶರಣರಂತ ನೋಡ್ರಪ್ಪ, ಊರೆಲ್ಲ ತಿರುಗಾಡ್ರಿ, ಊರೆಲ್ಲ ತಿರುಗಾಡ್ರಿ, ಯಾರ ಮನೆ ಒಳಗ ಒಣ ಕಟ್ಟಿಗೆ ಅದಾವ, ಯಾರ ಮನೆ ಒಳಗ ಕುಳ್ಳು ಅದಾವ ಕೇಳಿ ತಗೊಂಬರ್ರಿ. ಹಂಟ್ರು ಹತ್ತಿಪ್ಪತ್ತು ಜನ ಕಲಬುರಗಿ ಸುತ್ತ ಹಾಕಲಕತ್ತಾರ, ಮನಿ ಮನಿ ತಿರುಗಾಡ್ಲಕತ್ತಾರ. ನಿಮ್ಮ ಮನ್ಯಾಗ ಒಣ ಕುಳ್ಳದಾವೇನ್ರಿ, ನಿಮ್ಮ ಮನ್ಯಾಗ ಒಣ ಕಟ್ಟಿಗೆ ಅದಾವೇನ್ರಿ? ಎಲ್ಲಾರ ಮನಿ ತಿರುಗಾಡ್ಕೊಂತ ತಿರುಗಾಡ್ಕೊಂತ ಸರದಿ ಹೆಂಗ ಯಾ ಬಡಿವಿ ಮಕ್ಕಳು ಕೇಳಕ್ ಹೋಗಿಳಲ್ಲ, ಆ ಬಡಿವಿ ಮನಿಗೆ ಬಂದಾರ. ಅಮ್ಮ ಕುಳ್ಳದಾವೆ ನಿಮ್ಮ ಮನ್ಯಾಗ? ಅದಾವೆಪ್ಪ. ಏಟು ಕುಳ್ಳದಾವ್ಯವ? ಒಂದು ಸಾವಿರ ಕುಳ್ಳದಾವೆಪ್ಪ. ಏ ಹಂಗಾರ ಶರಣ ಬಸಪ್ಪನವ್ರು ದಾಸೋಕ್ ಬೇಕಾಗ್ಯಾವ ಕೊಡುವವ? ಹಂಗ ಕೊಡುದಲ್ಲಪ್ಪ ಅಂದಳಕಿ. ಮತ್ತೆ ಹೆಂಗ್ ಕೊಡ್ತಿ? ಒಂದು ರೂಪಾಯಿಗೆ ಒಂದು ಕುಳ್ಳ. ಶರಣ ಬಸಪ್ಪನವರಿಗೆ ರೊಕ್ಕ ಕೇಳ್ತೀಯ ನೀನು? ಹೌದಪ್ಪ, ನನಗೆ ರೊಕ್ಕ ಅವಶ್ಯಕತೆ ಇದೆ. ಶರಣ ಬಸಪ್ಪನವ್ರು ಇದ್ರೇನು ಯಾರಿದ್ರೇನು, ಸಾವಿರ ಕೊಳ್ಳ ನನ್ನ ಬಲಿ ಒಣ ಕೊಳ್ಳದವ, ಬೇಕಂದ್ರೆ ಸಾವಿರ ರೂಪಾಯಿ ಕೊಟ್ರೆ ಈಗ ಚೀಲ ತುಂಬಿ ಕೊಡ್ತೀನಿ ನಿಮಗ ಅಂದಳು. ಹೋಗಿ ಶರಣರಿಗೆ ವಿಷಯ ಹೇಳಿದ್ರು. ಯಪ್ಪ, ಊರೆಲ್ಲ ತಿರುಗಾಡಿ ಕೇಳಿದ್ರು ಕೂಡ ಯಾರ ಮನ್ಯಾಗ ಕೊಳ್ಳಿಲ್ಲ, ಒಬ್ಬಳು ಬಡವಿ ಹೆಣ್ಮಗಳ ಮನ್ಯಾಗ ಸಾವಿರ ಕೊಳ್ಳದವ, ಆದ್ರಕಿ ಒಂದು ರೂಪಾಯಿಗೆ ಒಂದು ಕುಳ್ಳು ಕೊಡ್ತೀನತ್ತಾಳ, ತೊಗೊಂಬರಲ್ಲ ಅವರು. ತಗೋರೋ, ನಿಮ್ಗೆ ಕುಳ್ಳು ಬೇಕಾಗವಲ್ಲ, ಆಕಿ ಸಾವಿರ ರೂಪಾಯಿ ಕೊಡ್ರಿ, ಕೊಟ್ಟು ಕುಳ್ಳು ತಗೊಂಬರ್ರಿ ಆಯ್ತು ಅಂತ ತಿಳ್ಕೊಂಡು ಸಾವಿರ ರೂಪಾಯಿ ತಗೊಂಡು ಹೋಗಿ ಸಾವಿರ ಕುಳ್ಳು ಆಕಿಂದ ಇವ್ರು ತಗೊಂಬಂದ್ರು. ಇವ್ರು ಕುಳ್ಳು ತಗೊಂಡು ಮುಂದೆ ಮುಂದೆ ಆಕಿ ಸಾವಿರ ರೂಪಾಯಿ ತಗೊಂಡು ಹಿಂದಿಂದ ಆಕಿನೂ ಬಂದ ಶರಣ ಬಸಪ್ಪನ ಹತ್ರ. ಯಪ್ಪ, ನೀ ಹೇಳಿದ ಸಾವಿರ ರೂಪಾಯಿ ತಂದಿನಿ ತಗೋ ಯಪ್ಪ, ಸಾವಿರ ರೂಪಾಯಿ ತಗೋ, ನನಗೆ ಮಕ್ಕಳ ಫಲ ಕೊಡು ಅಂದಳು. ಶರಣ ಬಸಪ್ಪ ಕುಲು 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 ನಗಲಾಕತ್ತ. ಹೌದಾ ಗಟ್ಟಿಗಿತ್ತಿ? ಹೌದು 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 ಅಂದ್ರವರು. ನಿನ್ನ ಶ್ರದ್ಧಾಕ್ಕೆ, ನಿನ್ನ ವಿಶ್ವಾಸಕ್ಕೆ, ನಿನ್ನ ಭಕ್ತಿಗೆ ಭಗವಂತನ ಮೆಚ್ಚಿ ಮಳಿ ಕೊಟ್ಟು ಬಿಟ್ಟಾನ, ಕಲ್ಯಾಣ ಆಗಲವ ತಾ ಸಾವಿರ ರೂಪಾಯಿ ಅಂತ ತಗೊಂಡು ಆಕೆಗೆ ದಾಸೋಹದೊಳಗಿಂದ ಪ್ರಸಾದ ಕೊಟ್ಟು ಆಕೆಯ ಮಕ್ಕಳಾಗುವ ಹಾಗೆ ಕಲ್ಯಾಣದ ಆಶೀರ್ವಾದ ಮಾಡಿ ಕಳಿಸ್ತಾ ಇರ್ತಾರೆ ಶರಣರು.
ಸಾವಿರ ಕುಳ್ಳಿಗೆ ಸಂತಾನ ನೀಡಿದೆ, ಅಪಹಾಸ್ಯ ಮಾಡಿದವರಿಗೆ ನಿನ್ನ ಲೀಲೆ ತೋರಿದೆ. ಜಾತಿಹೀನರ ಮನೆಗೆ ಜ್ಯೋತಿ ನೀನಾದೆ, ದೊಡ್ಡಪ್ಪ ಅಪ್ಪ ಒಲಿದು ಸುಕ್ಷೇತ್ರ ಮಾಡಿದೆ. ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ ಪರಮೇಶ್ವರ. ಅರಳಗುಂಡಗಿಯಲ್ಲಿ ನಿನ್ನಯ ಜನನ, ಅರಳಗುಂಡಗಿಯಲ್ಲಿ ನಿನ್ನಯ ಜನನ, ಸಾಲುಕ್ಯ ಮನೆತನಗೆ ನೀನಾದೆ ಕಿರಣ, ಸಾಲುಕ್ಯ ಮನೆತನಗೆ ನೀನಾದೆ ಕಿರಣ. ನಿತ್ಯವೂ ಮಾಡಿದೆ ಗುರುವಿನ ಸ್ಮರಣ, ನಿತ್ಯವೂ ಮಾಡಿದೆ ಗುರುವಿನ ಸ್ಮರಣ, ಸತ್ಯ ಕಾಯಕ ಜ್ಯೋತಿ ನೀನಾದೆ ಶರಣ, ಸತ್ಯ ಕಾಯಕ ಜ್ಯೋತಿ ನೀನಾದೆ ಶರಣ. ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ ಪರಮೇಶ್ವರ. ಶಮೆದಮೆಯರಡೆತ್ತು ನೇಗಿಲ ಹೂಡಿದೆ, ಶಮೆದಮೆಯರಡೆತ್ತು ನೇಗಿಲ ಹೂಡಿದೆ, ತನುವೆಂಬ ಹೊಲವ ಹಸನಾನಿ ಮಾಡಿದೆ, ತನುವೆಂಬ ಹೊಲವ ಹಸನಾನಿ ಮಾಡಿದೆ. ಭವಸಾರ ತಿಳಿಸಲು ಕೂರಿಗೆ ಹೂಡಿದೆ, ಭವಸಾರ ತಿಳಿಸಲು ಕೂರಿಗೆ ಹೂಡಿದೆ. ಗುರು ಎಂಬ ಬೀಜವನ್ನು ಹೊಲದಲ್ಲಿ ಬಿತ್ತಿದೆ, ಗುರು ಎಂಬ ಬೀಜವನ್ನು ಹೊಲದಲ್ಲಿ ಬಿತ್ತಿದೆ. ಪರಮೇಶ್ವರ ಜಗದೀಶ್ವರ ಪರಮೇಶ್ವರ.
ಸಾವಿರ ಕುಳ್ಳಿಗೆ ಸಂತಾನ ನೀಡಿದೆ, ಸಾವಿರ ಕುಳ್ಳಿಗೆ ಸಂತಾನ ನೀಡಿದೆ. ಅಪಹಾಸ್ಯ ಮಾಡಿದವರಿಗೆ ನಿನ್ನ ಲೀಲೆ ತೋರಿದೆ, ಅಪಹಾಸ್ಯ ಮಾಡಿದವರಿಗೆ ನಿನ್ನ ಲೀಲೆ ತೋರಿದೆ. ಜಾತಿಹೀನರ ಮನೆಗೆ ಜ್ಯೋತಿ ನೀನಾದೆ, ಜಾತಿಹೀನರ ಮನೆಗೆ ಜ್ಯೋತಿ ನೀನಾದೆ. ದೊಡ್ಡಪ್ಪ ಅಪ್ಪಗೊಲಿದು ಶ್ರೀ ಕ್ಷೇತ್ರ ಮಾಡಿದೆ, ದೊಡ್ಡಪ್ಪ ಅಪ್ಪಗೊಲಿದು ಶ್ರೀ ಕ್ಷೇತ್ರ ಮಾಡಿದೆ. ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ. ಪರಮೇಶ್ವರ ಪರಮೇಶ್ವರ ಪರಮೇಶ್ವರ.